ಯಾವ್ದಾದ್ರು ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಸಮಸ್ಯೆನೇ ಇಲ್ಲ ಅಂತಂದರೆ ಆ ವ್ಯಕ್ತಿ ಸುಳ್ಳಾದರೂ ಹೇಳ್ತಾ ಇದ್ದಾನಲ್ಲ, ಇಲ್ಲ ಸತ್ತು ಹೋಗಿರ್ತಕ್ಕಂಥ ವ್ಯಕ್ತಿ ಅಂತ.
ಸಾಹಿತ್ಯ ಪರಿಷತ್ತಿಗೆ ಜೋಶಿಯವರು ಅನ್ನೋದು ಒಂದು ಪ್ರತಿಭೆಯ ಮೇಲಿನ ಚಾಲೆಂಜು ಅಥವಾ ಇದು ಜಾತಿಯ ಮೇಲಿನ ಚಾಲೆಂಜ್?
ಶಿಶುನಾಳ ಶರೀಫರನ್ನು ಸಂತ ಶಿಶುನಾಳ ಶರೀಫರನ್ನಾಗಿ ಮಾಡಿರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ರು ನನ್ನ ಮುತ್ತಜ್ಜ. ಆ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನನಗೆ ಜಾತಿ ಇಲ್ಲ.
ನೀವು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಮುಖವಾಣಿಯ?
ಇವತ್ತಿನವರೆಗೆ ನನಗೆ ಅತ್ಯಂತ ಆತ್ಮೀಯರು ಎಲ್ಲ ಪಕ್ಷದಲ್ಲಿದ್ದರೂ ಸಹ ನಾನು ಯಾವುದೇ ಪಕ್ಷದ ಪ್ರಾಥಮಿಕ ಸದಸ್ಯನೂ ಅಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಪ್ರಾಯಶಃ ಆರಂಭದಿಂದಲೂ ಈ ಜಟಾಪಟಿ ನಿರಂತರವಾಗಿ ನಮ್ಮ ಕಣ್ಣೆದುರು ಆಕೃತಿಗೊಳ್ತಾ ಇದೆ. ಯಾವುದರ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ಅಂತಂದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ Mahesh Joshi ಅವರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅವರು ಚುನಾವಣೆಗೆ ನಿಂತ ಹೊತ್ತಿನಲ್ಲೇ ಅವರು ಆರ್ ಎಸ್ ಎಸ್ಸಿನಿಂದ ಪ್ರೇರಿತರಾದವರು, ಆರ್ ಎಸ್ ಎಸ್ಸಿನ ಪ್ರಚಾರದಿಂದ ಅವರೀಗ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರೊಪಗಾಂಡವನ್ನು ಈ ಎಡಚರು, ಬುದ್ಧಿಜೀವಿಗಳು ಮತ್ತು ಕಾಂಗ್ರೆಸ್ಸಿನ ಅಖಾಡದಲ್ಲಿ, ಕಾಂಗ್ರೆಸ್ಸಿನ ಒಂದು ಇಡೀಯದಾದಂಥ ಆಸ್ಥಾನದಲ್ಲಿ ವಿಧ್ವಂಸಕರು, ವಿದೂಷಕರು, ವಿಶೇಷ ಆಹ್ವಾನಿತರು ಸದಾ ತಮ್ಮ ತಮ್ಮದೇ ಆದಂಥ ಕೆಲಸಗಳನ್ನು ಮಾಡಿಕೊಳ್ಳುವ ಮೂಲಕ ಸಮಾಜಕ್ಕೆ ಏನೋ ಉದ್ಧಾರವನ್ನು ಮಾಡ್ತೇವೆ ಅನ್ನುವಂಥ ಈ ಸ್ವಘೋಷಿತರೇನಿದ್ದಾರೆ ಅವರು ನಿರಂತರವಾಗಿ ಈ ಜೋಶಿಯವರ ಮೇಲೆ ತಕರಾರು, ಪ್ರತಿಭಟನೆ, ಆರೋಪ, ಪೇಪರ್ ಟೈಗರು ಇವೆಲ್ಲವನ್ನ ಬಿಡ್ತಾ ಇದ್ದಾರೆ. ಇತ್ತೀಚೆಗಂತೂ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಈ ಆಸ್ಥಾನ ವಿಧ್ವಂಸಕರ ಒಂದು ದಾಳಿಗೆ ತುತ್ತಾಗಿದ್ದಾರೆ ಮತ್ತು ಅವರ ಎಲ್ಲ ಮಾತುಗಳನ್ನು ಎಷ್ಟರ ಮಟ್ಟಿಗೆ ಕೇಳುವ ಹಿತ್ತಾಳೆ ಕಿವಿಯಾಗಿದೆ ಅಂತಂದರೆ, ಅಧಿಕೃತವಾಗಿ ಸರ್ಕಾರ ಪರಿಷತ್ತಿನ ಅಧ್ಯಕ್ಷತೆಗೆ ದಕ್ಕಬೇಕಾದಂಥ ಗೌರವಯುತವಾದಂಥ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟಿದ್ರು, ಸೌಲಭ್ಯಗಳನ್ನು ಕೊಟ್ಟಿದ್ರು. ಅದು ಬಿ ಜೆ ಪಿ ಸರ್ಕಾರದಲ್ಲಿ ಬೊಮ್ಮಾಯಿಯವರಿಂದ ಆದಂಥ ಆದೇಶ. ಅದು ಜೋಶಿಯವರು ಅನ್ನುವ ಕಾರಣಕ್ಕಾಗಲ್ಲ, ಅದು ಆ ಪೀಠದ ಘನತೆ ಗೌರವಕ್ಕೆ ದಕ್ಕಬೇಕಾದಂಥ, ಅರ್ಹತೆಗೆ ದಕ್ಕಬೇಕಾದಂಥ ಒಂದು ಸ್ಥಾನಮಾನ. ಅದನ್ನು ಈ ಬುದ್ಧಿಜೀವಿಗಳ ತಂಡ ಹೋಗಿ ಸಿ ಎಂ ಸಿದ್ದರಾಮಯ್ಯನವರನ್ನು ಒಲಿಸಿ ಅವರನ್ನು ಸಂಪೂರ್ಣವಾಗಿ ಅದನ್ನು ಮತಿಗೆಡಿಸಿ ಆ ಆದೇಶವನ್ನು ರದ್ದುಗೊಳಿಸುವ ಕೆಲಸವನ್ನು ಮಾಡಿದ್ದಾರೆ. ಇದೀಗ ತೀವ್ರವಾದಂಥ ಆಕ್ಷೇಪ ಮತ್ತು ವಿರೋಧಕ್ಕೆ, ವಿವಾದಕ್ಕೆ ಕಾರಣವಾಗಿದೆ. ಜೋಶಿಯವರ ಬಲಪಂಥ, ಇವರ ಎಡಪಂಥ. ಜೋಶಿಯವರ ಹೆಸರಿನ ಬ್ರಾಹ್ಮಣಿಕೆ, ಅವರು ಬ್ರಾಹ್ಮಣರಾಗಿ ಎಂದೂ ಕೆಲಸ ಮಾಡಿದವರಲ್ಲ, ನಮಗೆ ಚಂದನದಲ್ಲಿ ನೋಡಿದ್ದೇವೆ ನಾವು. ಆದರೆ ಅವರ ಜಾತಿ, ಅವರ ಹುಟ್ಟು ಅದು ಬ್ರಾಹ್ಮಣ ಅನ್ನುವ ಕಾರಣಕ್ಕಾಗಿ ಈ ಎಲ್ಲ ಅಹಿಂದಿನ ಈ ಎಡಚರ ಗ್ರೂಪ್ ಗ್ರೂಪು ಅವರ ಮೇಲೆ ನಿರಂತರವಾದ ದಾಳಿಯನ್ನು ಮಾಡ್ತಾ ಇದೆ. ನಿಮಗೆ ಗೊತ್ತಿದೆ ಸರ್ಕಾರದಲ್ಲಿ ಇವತ್ತು ಏನು ನಡೀತಾ ಇದೆ. ಬಕೆಟ್ ರಾಜಕೀಯ, ಚಮಚಾಗಿರಿ, ಕಾಂಗ್ರೆಸ್ಸಿನ ಪರವಾಗಿ ತುತ್ತೂರಿ ಊದಿದ್ರೆ ನಿಮಗೆ ರಾಜ್ಯಸಭಾ ಸೀಟು ಸಿಗುತ್ತೆ, ಮತ್ತೆ ಪ್ರಾಧಿಕಾರದ ಇತ್ಯಾದಿಯ ಅಧ್ಯಕ್ಷತೆಯನ್ನು ಸಿಗ್ತದೆ. ನೀವು ಅದರ ನಿರಂತರವಾಗಿ ಎಲ್ಲ ಹೆಸರುಗಳು ಹೇಳಬೇಕಾಗಿಲ್ಲ, ನಾನು ಇಷ್ಟು ಹೇಳಿದಾಗ ನಿಮಗೊಂದಿಷ್ಟು ಹೆಸರುಗಳು ಕಾಣ್ತವೆ. ಇಂಥ ವಿಷಮ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಹುಟ್ಟಿನ ರಾಜಕೀಯ, ಅವರ ಕಾರ್ಯ ಯಾವ ರೀತಿ ಇದೆ ಅಂತ ನೋಡಬೇಕು ಅಂತಿಲ್ಲ. ಸಾಹಿತ್ಯ ಪರಿಷತ್ತಿಗೆ ಮಾಡಿದಂಥ ಬಹಳ ದೊಡ್ಡ ದ್ರೋಹ ಮತ್ತು ಅವಮಾನ ಇದು ಅಂತ ನಾನು ಭಾವಿಸ್ತೇನೆ. ಆ ಸಂಪುಟ ದರ್ಜೆಯ ಒಂದು ಸ್ಥಾನಮಾನವನ್ನ ಕಿತ್ತುಕೊಂಡದ್ದಿದೆಯಲ್ಲ, ಅದು ಜೋಶಿಯವರಿಗಾದ ಅವಮಾನ ಅಲ್ಲ, ಅದು ಆ ಸ್ಥಾನಕ್ಕೆ, ಆ ಪೀಠಕ್ಕೆ ಆದಂಥ ಅವಮಾನ. ಈ ಸಂದರ್ಭದಲ್ಲಿ ಜೋಶಿ ಅವರು ಇದರ ಬಗ್ಗೆ ಏನು ಹೇಳ್ತಾರೆ? ನಿಜವಾಗಿಯೂ ಅಲ್ಲಿ ಏನು ಕೆಲಸ ನಡೀತಾ ಇದೆ? ಅಲ್ಲಿ ಜೋಶಿಯವರ ಬ್ರಾಹ್ಮಣಿಕೆ ಏನಾದರೂ ಕೆಲಸ ಮಾಡ್ತಾ ಇದೆಯಾ? ಅಥವಾ ಜೋಶಿ ಅವರು ಪ್ರತಿಷ್ಠೆಗಾಗಿ ಅಲ್ಲಿ ಏನು ಉತ್ಸವ ಮೂರ್ತಿಯಾಗಿದ್ದಾರಾ? ಅಥವಾ ಅಲ್ಲಿ ಏನಾದ್ರು ಬಂದ ಮೇಲೆ ಕೆಲಸ ಗಿಲ್ಸ ಮಾಡಿದ್ದಾರಾ? ಜೋಶಿ ಅವರಿಗೆ ಆ ಪೀಠದಲ್ಲಿ ಕೂತ್ಕೊಳ್ಳುವ ಅರ್ಹತೆ ಏನು? ಮತ್ತೆ ಈ ಸರ್ಕಾರ ಇವತ್ತು ಮಾಡಿದಂಥ ಕೆಲಸ ಸರಿ ಇದೆಯಾ? ಅಥವಾ ಈ ಬುದ್ಧಿಜೀವಿಗಳ ಗುಂಪು ಹೊರಗಡೆ ನಿಂತು ಮರೆಯಲ್ಲಿ ನಿಂತು ಬಾಣ ಹೊಡೆತಾ ಇದೆಯಲ್ಲ, ಅದಕ್ಕೆ ಏನು ಅರ್ಥ ಇದೆ? ಅದಕ್ಕೆ ಎಷ್ಟರ ಮಟ್ಟಿಗೆ ಅವರ ಸ್ವಾರ್ಥವ ಅಥವಾ ಅದು ಸಮಾಜದ ಸಂಸ್ಕೃತಿಯ ಸಾಹಿತ್ಯದ ಒಂದು ಸಮಷ್ಟಿ ಪ್ರಜ್ಞೆಯ ಪ್ರತಿಭಟನೆಯೋ? ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಜೋಶಿ ಅವರನ್ನ ಕರಾರುವಕ್ಕಾಗಿ ಸಂದರ್ಶನ ಮಾಡಿದ್ದೇವೆ. ಯಾವುದೇ ಫಿಲ್ಟರ್ ಇಲ್ಲದೇನೆ ಜೋಶಿ ಅವರು ಅತ್ಯಂತ ಬೆಂಕಿ ಹಾಗೆ ಮಾತಾಡಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಗಣಪತಿಯವರೇ, ಹೇಗಿದ್ದೀರಿ? ಬಹಳ ಬಹಳ ದಿನ ಆದಮೇಲೆ ಸಿಗ್ತಾ ಇದ್ದೀವಿ ನಾವು.
ಚೆನ್ನಾಗಿದ್ದೇನೆ. ಮಧುರ ಮಧುರವಿ ಮಂಜುಳ ಗಾನದಲ್ಲಿ ಆಗಾಗ ಸಿಗ್ತಾ ಇದ್ದೆವು.
ಹೌದೌದು. ಈಗ ಸಾಹಿತ್ಯ ಪರಿಷತ್ತಿನಲ್ಲಿಯೂ ಸಹಿತ ಮಧುರ ಮಧುರ ಮಂಜುಳ ಗಾನದ ತರಹನೇ ನಾವಾಡುವ ನುಡಿಯೇ ಕನ್ನಡ ನುಡಿ ಅನ್ನುವಂತಹ ಶೀರ್ಷಿಕೆಯಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥ ಯೋಚನೆ ಇದೆ.
ಹ್ಮ್
ಆಗ ಮತ್ತೆ ನಾವು ನೀವು ಒಟ್ಟಿಗೆ ಮಾಡೋಣ ಅಂತಕ್ಕಂಥ, ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗೋಣ.
ಹೌದು ಹೌದು. ನೀವು ದೂರದರ್ಶನದಲ್ಲಿ ಕೆಲಸ ಮಾಡಿದ್ದಕ್ಕೂ ಇಲ್ಲಿ ಕೆಲಸ ಮಾಡಿದ್ದಕ್ಕೂ ನನಗೆ ಮುಖ್ಯವಾಗಿ ಎರಡು ವ್ಯತ್ಯಾಸಗಳು ಕಾಣ್ತಾ ಇದೆ. ದೂರದರ್ಶನದಲ್ಲಿ ಒಂದು ಕನ್ಸ್ಟ್ರಕ್ಟಿವ್ ಆದಂಥ ಜನಪ್ರಿಯತೆ ಮತ್ತು ನೀವಲ್ಲಿ ನಿಮ್ಮ ಕೆಲಸಗಳ ಮೂಲಕ ನೀವು ಹೆಚ್ಚು ಹೆಚ್ಚು ಜನರ ಮಧ್ಯೆ ಬರ್ತಾ ಇದ್ದೀರಿ, ಜನರ ಮಧ್ಯೆ ಪ್ರಚಾರಕ್ಕೆ ಅದನ್ನು ತರ್ತಾ ಇದ್ದೀರಿ. ನೀವು ಮಾಡಿದ ಪ್ರತಿಯೊಂದು ಕಾರ್ಯಕ್ರಮವೂ ಇವತ್ತಿಗೂ ಅದು ಜೀವಂತ ಮತ್ತು ಅದು ಚಿರಂತರ. ಅದು ಇಲ್ಲಿ ಸಾಹಿತ್ಯ ಪರಿಷತ್ತಿಗೆ ಜೋಶಿಯವರು ಬಂದಾಗ ಇಲ್ಲಿ ಸ್ವಲ್ಪ ಗುಡುಗು, ಸಿಡ್ಲು, ಮಿಂಚು, ಆಗಾಗ ಸುರ್ಸುರು ಬತ್ತಿ ಈ ಥರದ್ದೆಲ್ಲ ಕೆಲವು ಆಗ ಕಾಣಿಸ್ತಾ ಇದೆ. ನಾನಿದನ್ನು ಏರಿಯಲ್ ವ್ಯೂದಲ್ಲಿ ಹೇಳ್ತಾ ಇರೋದು, ಹೊರಗಡೆಯಿಂದ ಒಬ್ಬ ಪತ್ರಕರ್ತನಾಗಿ, ಸಾಹಿತ್ಯ ಪರಿಷತ್ತಿನ ಒಂದು ಆಸಕ್ತನಾಗಿ ನಾನು.
ಖಂಡಿತ ಖಂಡಿತ ಖಂಡಿತ.
ಇದು ಯಾಕೆ ಇದು?
ಈಗ ನೀವೇ ಹೇಳಿದ್ರಿ, ಗುಡುಗು, ಸಿಡ್ಲು, ಮಳೆ, ಬಿಸಿಲು ಇವೆಲ್ಲವೂ ಸಹಿತ ಪ್ರಕೃತಿಯಲ್ಲಿರ್ತಕ್ಕಂಥದ್ದು, ಏರಿಳಿತಗಳು ಸಹಿತ ಪ್ರಕೃತಿಯಲ್ಲಿರ್ತಕ್ಕಂಥದ್ದು. ನೋಡಿ, ಒಬ್ಬ ಮನುಷ್ಯನ ಜೀವನದಲ್ಲಿ ಏರಿಳಿತ ಬರಲೇಬೇಕು ಅನ್ನುವಂಥದ್ದು, ಒಂದು ಸಂಸ್ಥೆಯ ಜೀವನದಲ್ಲೂ ಸಹಿತ ಏರಿಳಿತ ಬರಬೇಕು ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಯಾವ್ದಾದ್ರು ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಸಮಸ್ಯೆನೇ ಇಲ್ಲ ಅಂತಂದರೆ ಆ ವ್ಯಕ್ತಿ ಸುಳ್ಳಾದ್ರು ಹೇಳ್ತಾ ಇದ್ದಾನಲ್ಲ, ಇಲ್ಲ ಸತ್ತು ಹೋಗಿರ್ತಕ್ಕಂಥ ವ್ಯಕ್ತಿ ಅಂತ. ಯಾರು ಜೀವಂತವಾಗಿರ್ತಾನೆ ಆ ಜೀವಂತಿಕೆಯ ಲಕ್ಷಣವೇ ಸಮಸ್ಯೆಗಳು, ಮತ್ತು ಆ ಸಮಸ್ಯೆಗಳಿಗೆ ಪರಿಹಾರ. ಕಾಲ ಕಾಲಕ್ಕೆ ತಕ್ಕಂತೆ ಸಮಸ್ಯೆಗಳು ಆ ರೂಪವನ್ನು ಬದಲಾವಣೆ ಮಾಡ್ಕೊಂಡು ಹೋಗುತ್ತೆ. ತಾವೇ ಹೇಳಿದ್ರಿ, ದೂರದರ್ಶನದಲ್ಲೂ ಸಹಿತ ನಾನು ವಿವಾದದಲ್ಲಿದ್ದೆ, ಅಲ್ಲೂ ಸಹಿತ ವಿವಾದ ಮುಕ್ತನಾಗಿರಲಿಲ್ಲ.
ಹೌದು, ಅಲ್ಲ ತು ಹೌದು, ವಿವಾದ ನಿಮ್ಮ ಜೀವನದ ಸಂಗಾತಿ ಅದು,
ವಿವಾದಗಳು ಒಂದು ಖಂಡಿತವಾಗಿ ಅದು ಇರಲೇಬೇಕು. ವಿವಾದ ಇರಲಿಲ್ಲ ಅಂದರೆ ಆ ಮನುಷ್ಯನ ವ್ಯಕ್ತಿತ್ವ ಹೊರಗಡೆ ಬರೋದಿಲ್ಲ. ಒಂದು ವಿವಾದದಲ್ಲಿ ಆ ಮನುಷ್ಯನ ಗಟ್ಟಿತನ ಏನಿದೆ ಅನ್ನುವಂಥದ್ದು ಗೊತ್ತಾಗತ್ತೆ.
ಮತ್ತು ಅವನ ದಕ್ಕಿಸಿಕೊಳ್ಳುವಿಕೆ.
ಆ ದಕ್ಕಿಸಿಕೊಳ್ಳಿ. ಇವತ್ತು ಸಮಾಜದ ಏನಾಗಿದೆ ಅಂತಂದರೆ, ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಾವು ಮೌಲ್ಯಗಳನ್ನು ಕಳ್ಕೊಂಡ್ಬಿಟ್ಟಿದ್ವಿ. ಆ ಮೌಲ್ಯಗಳನ್ನು ಕಳ್ಕೊಂಡಾಗ ಈ ಥರ ಆಗ್ತಕ್ಕಂಥದ್ದು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಾವು ನೋಡ್ತೀವಿ. ನೀವು ನನಗೆ ಸ್ನೇಹಿತರಾಗಿದ್ದೀರಿ. ಯಾರೋ ಒಬ್ಬ ಬಂದು ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ನಿಮ್ಮ ಗಣಪತಿಯವರ ವಿರುದ್ಧ ಏನಾದ್ರು ಒಂದು ಮಾಡಿ ಅಂತಂದರೆ, ನಾನು ಅವನಿಗೆ ಒಂದು ರೂಪಾಯಿ ಮೇಲ್ಗಡೆ ಇಟ್ಬಿಟ್ಟು, ಅಪ್ಪ ಸ್ನೇಹಕ್ಕೆ ಒಂದು ಮೌಲ್ಯ ಇದೆ, ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಾನು ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ದ್ರೋಹ ಮಾಡಲ್ಲ ಅನ್ನುವಂಥ ಮೌಲ್ಯದ ಹಿನ್ನೆಲೆಯಲ್ಲಿ ಬಂದಿರೋರು. ಇವತ್ತು ಒಂದು ಕೋಟಿನ, ಅಯ್ಯೋ ಸಾರ್ ನೀವೇನು ಹೇಳ್ತೀರ ಅದು ಮಾಡ್ತೀವಿ ಅಂತ, ಇದೇ ವ್ಯತ್ಯಾಸ.
ಹೌದು,
ಹಾಗಾಗಿ ಈ ವ್ಯತ್ಯಾಸಗಳು ಬಂದಾಗ ಎಲ್ಲೋ ಒಂದು ಕಡೆ ಇವೆಲ್ಲ ಸಹಜವಾಗಿ ಕಾಣ್ತದೆ ಅನ್ನುವಂಥದ್ದು. ಹಾಗಾಗಿ ಇದೇನು ವಿಶೇಷತೆ ಏನಿಲ್ಲ.
ಸಾಹಿತ್ಯ ಪರಿಷತ್ತಿಗೆ ಜೋಶಿಯವರು ಅನ್ನೋದು ಒಂದು ಪ್ರತಿಭೆಯ ಮೇಲಿನ ಚಾಲೆಂಜು ಅಥವಾ ಇದು ಜಾತಿಯ ಮೇಲಿನ ಚಾಲೆಂಜ್?
ಈ ಸವಾಲುಗಳು ಎಲ್ಲ ರೀತಿಯಿಂದ ಬರುತ್ತೆ.
ಸಮಾಜ ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇದು ಕಾಲಚಕ್ರ ಇದ್ದಾಗೆ, ಕಾಲಚಕ್ರದಲ್ಲಿ ಮೇಲಿರ್ತಕ್ಕಂಥದ್ದು ಕೆಳಗಡೆ ಬರುತ್ತೆ, ಕೆಳಗಡೆ ಇರ್ತಕ್ಕಂಥದ್ದು ಮೇಲ್ಗಡೆ ಹೋಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಇವೆಲ್ಲವೂ ಸಹಿತ ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ಆ ಜಾತಿ ಈ ಜಾತಿ ಇಲ್ಲ, ಆ ಪಂಥ ಈ ಪಂಥ ಇಲ್ಲ, ಮೇಲ್ಗಡೆ ಕೆಳಗಡೆ ಮಧ್ಯಮ ಅನ್ನುವಂಥದ್ದಿಲ್ಲ. ನಾನು ಭಾಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಅಂದರೆ, ನಾನು ಮನುಷ್ಯ ಜಾತಿಗೆ ಸೇರಿದವನು. ಒಂದು ಹೆಜ್ಜೆ ಮುಂದೆ ಹೋದರೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡಿಗ. ನಾನು ಹುಟ್ಟಿದಾಗ ನಮ್ಮ ತಾಯಿಯ ಜೊತೆಗೆ ನಾನು ಮೊದಲನೆಯದಾಗಿ ಮಾತನಾಡಿರ್ತಕ್ಕಂಥದ್ದೇ ಕನ್ನಡದಲ್ಲಿ. ನಮ್ಮ ತಾಯಿ ನನ್ನ ಜೊತೆಗೆ ಮಾತನಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ, ನನ್ನ ಯೋಚನೆ ಕನ್ನಡದಲ್ಲಿ. ಹಾಗಾಗಿ ಈ ಕನ್ನಡಮಯ, ಇದು ಕನ್ನಡತನ ಇದೆಯಲ್ಲ, ನನಗೆ ಹುಟ್ಟಿದಾಗಿಂದ ಬಂದಿರೋದು. ಯಾತಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಕೆಲವರ ಮಾತೃಭಾಷೆ ಬೇರೆ ಇರುತ್ತೆ, ಆದರೆ ನನ್ನ ಮಾತೃಭಾಷೆಯೂ ಕನ್ನಡ, ವಾತಾವರಣವೂ ಕನ್ನಡ, ಹಿನ್ನೆಲೆಯೂ ಕನ್ನಡ. ಮೊಟ್ಟ ಮೊದಲನೇ ಬಾರಿಗೆ ಶಿಶುನಾಳ ಶರೀಫರನ್ನು, ಸಂತ ಶಿಶುನಾಳ ಶರೀಫರನ್ನಾಗಿ ಮಾಡಿರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ರು ನನ್ನ ಮುತ್ತಜ್ಜ.
ಓಹೋ,
ಆ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನನಗೆ ಜಾತಿ ಇಲ್ಲ, ನನಗೆ ಒಂದೇ ಒಂದು ಜಾತಿ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಸಾಧನೆ ಮಾಡುವ ಹಾದಿ ಒಂದೇ, ಆದಿಪದ ಒಂದೇ ಅನ್ನುವಂಥ ಶರೀಫರ ಮಾತುಗಳು ನನಗೆ ಭಾಳ ಮುಖ್ಯ ಆಗಿರ್ತಕ್ಕಂಥದ್ದು. ನನಗೆ ಜಾತಿಯ ಬಂಧನದಲ್ಲಿ ಮಾಡೋದಕ್ಕೆ ಹೊರಟಿರ್ಬೋದು, ಆದರೆ ನಾನು ಆ ಬಂಧನದಲ್ಲಿ ಸಿಕ್ಕೊಳ್ಳುವಂಥ ವ್ಯಕ್ತಿ ಅಲ್ಲ.
ನೀವು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಮುಖವಾಣಿಯ
ನಾನೊಬ್ಬ ಮಾಧ್ಯಮದ, ನಾನು ಗಣಪತಿಯವರೇ ನಿಮಗೂ ಗೊತ್ತಿದೆ, ನಾನು ಮೂವತ್ತು ವರ್ಷಗಳ ಕಾಲ ಮಾಧ್ಯಮದಲ್ಲಿದ್ದವನು.
ಸಾಹಿತ್ಯ ಪರಿಷತ್ತಿಗೆ.
ಮಾಧ್ಯಮದಲ್ಲಿದ್ದಾಗ ನಮಗೆ ಎಲ್ಲರ ಪರಿಚಯವೂ ಆಗುತ್ತೆ, ಎಲ್ಲರ ಅವರ ಸೌಹಾರ್ದತೆಯೂ ಇರುತ್ತೆ ಮತ್ತು ಅವರ ಜೊತೆಗೆ ಒಂದು ಸ್ನೇಹ ಬರುತ್ತೆ. ನಾನು ಸಾಹಿತ್ಯ ಪರಿಷತ್ತಿಗೆ ಬರೋಕ್ಕಿಂತ ಮುಂಚೆನೂ ಸಹಿತ ನಾನು ಅನೇಕ ಮಂತ್ರಿಗಳ ಜೊತೆಗೆ ಕೆಲಸ ಮಾಡಿದ್ದೀನಿ. ಆ ಮಂತ್ರಿಗಳ ಹಿನ್ನೆಲೆ ಬೇರೆ ಬೇರೆ ಪಕ್ಷದಲ್ಲಿರ್ತಕ್ಕಂಥ. ಉದಾಹರಣೆಗೆ ಮೊದಲನೇ ಬಾರಿಗೆ ನಾನು ಡಿ ಬಿ ಕಲ್ಮಣ್ಕರ್ ಅವರ ಆಪ್ತ ಕಾರ್ಯದರ್ಶಿಯಾಗಿ ಹೋದೆ. ನಾನು ಅವರು ಸಭಾಪತಿಗಳಾಗಿದ್ದರು, ಅವರು ಕಾಂಗ್ರೆಸ್ನವರು. ಅದಾದಮೇಲೆ ಜಾಲಪ್ಪನವರ ಆಫೀಸರ್ ಸ್ಪೆಷಲ್ ಡ್ಯೂಟಿ ಆಗಿದ್ದೆ ನಾನು, ಅವರು ಜನತಾದಳದಲ್ಲಿದ್ದರು. ಜೊತೆಗೆ ನಾನು ದೂರದರ್ಶನದಲ್ಲಿರಬೇಕಾದ್ರೆ ಪ್ರಧಾನಮಂತ್ರಿಗಳ ಕಾರ್ಯಕ್ರಮದ ನೇರ ಪ್ರಸಾರದ ಉಸ್ತುವಾರಿಯನ್ನು ವಹಿಸ್ಕೊಂಡಾಗ ಮೊದಲನೇದಾಗಿ ನಾನು ಮಾಡಿದ್ದು ಮನಮೋಹನ್ ಸಿಂಗ್ ಅವ್ರದ್ದು, ಅವರು ಕಾಂಗ್ರೆಸ್ನವರು. ಹಾಗಾಗಿ ನಾನು ಯಾರ್ದೋ ಜೊತೆಗೆ ಕೆಲಸ ಮಾಡಿದ್ದೀನಿ ಅಂದರೆ ಆ ಪಕ್ಷಕ್ಕೆ ಸೇರಿಬಿಟ್ಟಿದ್ದೀನಿ ಅಂತಲ್ಲ. ಎಲ್ಲ ಪಕ್ಷದಲ್ಲಿಯೂ ನನ್ನ ಸ್ನೇಹಿತರಿದ್ದಾರೆ.
ಜೊತೆಗೆ ಎಲ್ಲ ಸಿದ್ಧಾಂತಗಳನ್ನು ನಾನು ತಿಳ್ಕೊಬೇಕು. ನಾನು ಮಾಧ್ಯಮದವನು. You have to be jack of all. ಯಾಕಂದರೆ ನೀನು ನೀವು ಮಾಧ್ಯಮದಲ್ಲಿರಬೇಕಾದ್ರೆ ಎಲ್ಲವನ್ನೂ ತಿಳ್ಕೊಂಡಿರ್ಬೇಕು, ನೀವು ಎಲ್ಲರ ಜೊತೆಗೆ ಇರಬೇಕು. ನೀವು ಮಾಧ್ಯಮದಲ್ಲಿ ಏನು ಇದು ಮಾಧ್ಯಮ ಅಂದರೆ ಏನು? ಸಮಾಜದಲ್ಲಿರ್ತಕ್ಕಂತಹ ಎಲ್ಲದ ರೂಪ ಮತ್ತು ಪ್ರತಿರೂಪ ಇರ್ತಕ್ಕಂಥದ್ದು. ಹಾಗಾಗಿ ಸಹಜವಾಗಿ ನಾನು ಎಲ್ಲವನ್ನೂ ತಿಳ್ಕೊಬೇಕು. ಖಂಡಿತವಾಗಿಯೂ ಚುನಾವಣೆಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ನಿಂತಾಗ ನಾನೊಬ್ಬ ಚುನಾವಣೆಯ ಅಭ್ಯರ್ಥಿ. ನಾನು ಅಲ್ಲಿ ಚುನಾವಣೆಗೆ ಮತವನ್ನು ಕೇಳಕ್ಕೆ ಹೋಗ್ಬೇಕಾದ್ರೆ ನಾನು ಇಂಟೆಲಿಜೆನ್ಸ್ ಬ್ಯೂರೋನ ಅಧಿಕಾರಿಯಾಗಿ ಹೋಗಲ್ಲ, ಒಬ್ಬ ಅಭ್ಯರ್ಥಿಯಾಗಿ. ಅವರು ನಮಗೆ ಗೌರವಾನ್ವಿತ ಮತದಾರರಾಗ್ತಾರೆ ಹೊರತು ಆರ್ ಎಸ್ ಎಸ್ ಆಗಲಿ, ಕಮ್ಯುನಿಸ್ಟ್ರಾಗಲಿ, ಕಾಂಗ್ರೆಸ್ ಅವರಾಗಲಿ, ಜೆ ಡಿ ಎಸ್ ಅವರಾಗಲಿ ಆಗೋದಿಲ್ಲ. ಹಾಗಾಗಿ ಯಾರು ಯಾರು ಪಕ್ಷದಲ್ಲಿ ಅನ್ನುವಂಥದ್ದನ್ನು ನಾನು ನೋಡಲಿಲ್ಲ. ಈಗ ಗಣಪತಿ ಅನ್ನೋರು ನನಗೆ ಗೌರವಾನ್ವಿತ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತದಾರರು. ನೀವು ಯಾವುದೋ ಒಂದು ಸಿದ್ಧಾಂತದ ಜೊತೆಗೆ ಗುರುತಿಸ್ಕೊಂಡಿರ್ಬೇಕು, ಅದು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಹಕ್ಕು, ಅದು ಅದು ಸ್ವಾತಂತ್ರ್ಯ. ಅದು ನಾನು ಗಣಪತಿಯವರು ಯಾವುದೋ ಒಂದು ಪಕ್ಷದಲ್ಲಿದ್ದಾರೆ ಅಂತ ಬಿಟ್ಟು ಪೂರ್ವಾಗ್ರಹ ಪೀಡಿತರಾಗಿ ನಾವು ನಿಮ್ಮ ಹತ್ರ ಮತ ಕೇಳಲಿಲ್ಲ ಅಂದರೆ ನಷ್ಟ ನನಗೆ ಹೊರತು ಬೇರೆಯವ್ರಿಗೆಲ್ಲ. ಹಾಗಾಗಿ ನಾನು ಯಾವ ಪಕ್ಷವೂ ಅಲ್ಲ, ಕಾಂಗ್ರೆಸ್ ಪಕ್ಷವೂ ಅಲ್ಲ. ಇವತ್ತಿನವರೆಗೆ ನನಗೆ ಅತ್ಯಂತ ಆತ್ಮೀಯರು ಎಲ್ಲ ಪಕ್ಷದಲ್ಲಿದ್ದರೂ ಸಹ ನಾನು ಯಾವುದೇ ಪಕ್ಷದ ಪ್ರಾಥಮಿಕ ಸದಸ್ಯನೂ ಅಲ್ಲ. ಸ್ಪಷ್ಟ ಆಯ್ತಲ್ಲ ಈಗ ನಿಮಗೆ?
ಸ್ಪಷ್ಟ ಆಯಿತು. ನಿಮ್ಮ ಚುನಾವಣೆಯಲ್ಲಿ ಪ್ರಾಯಶಃ ಆರ್ ಎಸ್ ಎಸ್ನವರು ಹೆಚ್ಚು ಗುರುತಿಸ್ಕೊಂಡಿದ್ರು ಅನ್ನುವಂಥದ್ದು ಏನಾದರೂ ಕಾರಣ ಇದೆಯಾ?
ಯಾಕೆ ನೀವು ಬರೀ ಆರ್ ಎಸ್ ಎಸ್ ಅಂತ ಹೇಳ್ತಾ ಇದ್ದೀರಿ?
ಗೊತ್ತಿಲ್ಲ, ನಂದಲ್ಲ ಈ ಪ್ರಶ್ನೆ.
ಅಲ್ಲ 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 ಅದನ್ನೇ ನಾನು ನಿಮ್ಗೆ ಹೇಳ್ತೇನೆ, ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ. ಮಾನ್ಯ ದೇವೇಗೌಡರು ಸಹಿತ mahesh joshi ಅವರಿಗೆ ನೀವು ಅವರು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ನೀವು ಮತ ಹಾಕಿ ಅಂತ ಹೇಳಿದರು. ಇವರಿಗಿಂತ ಒಳ್ಳೆಯ ಅಭ್ಯರ್ಥಿ ಸಿಗೋದಿಲ್ಲ ಅಂತ ಮಾನ್ಯ ದೇವೇಗೌಡರು ಇನ್ನೊಂದು ಪಕ್ಷದವರು. ಅದೇ ತರಹ ಕಾಂಗ್ರೆಸ್ಸಿನಲ್ಲಿರ್ತಕ್ಕಂಥವರು ಸಹಿತ ನನ್ನ ಪರವಾಗಿ ಮನೆ ಮನೆಗೆ ಹೋದರು. ಹಾಗಾಗಿ ನಾನು ಕಾಂಗ್ರೆಸ್ದವರು ಹೋದರೆ ಅಂದರೆ ನಾನು ಕಾಂಗ್ರೆಸ್ ಪಕ್ಷದವನು ಅಲ್ಲ, ಅಥವಾ ಬಿ ಜೆ ಪಿಯವರು ನನಗೆ ಮಾಡಿದರೆ ಬಿ ಜೆ ಪಿಯವರಲ್ಲ, ಅಥವಾ ಆರ್ ಎಸ್ ಎಸ್ ಮಾಡಿದರೆ ಆರ್ ಎಸ್ ಎಸ್ ಅಲ್ಲ, ಅಥವಾ ನಮಗೆ ಜೆ ಡಿ ಎಸ್ ಮಾಡಿದರೆ ಜೆ ಡಿ ಎಸ್ ಅಲ್ಲ. ನಾನು ಕನ್ನಡದವನು. ಅಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮತದಾರರು, ಅವರು ಆರ್ ಎಸ್ ಎಸ್ ಮತದಾರರೇ ಆಗಿರ್ಬೋದು, ಜೆ ಡಿ ಎಸ್ ಮತದಾರರೇ ಆಗಿರ್ಬೋದು, ಬಿ ಜೆ ಪಿ ಮತದಾರರೇ ಆಗಿರ್ಬೋದು, ಕಾಂಗ್ರೆಸ್ಸಿನ ಮತದಾರರೇ ಆಗಿರ್ಬೋದು, ಅವರೆಲ್ಲರೂ ಸಹಿತ ನನಗೆ ಗೌರವಾನ್ವಿತ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತದಾರರು. ಆ ದೃಷ್ಟಿಯಿಂದ ಹೋದೆ ಹೊರತು ನಾನು ಆ ಪಕ್ಷ ಈ ಪಕ್ಷ ಈ ಹಿನ್ನೆಲೆ ಈ ಹಿನ್ನೆಲೆ ಅಂತ ಇಲ್ಲ. ಸಹಜವಾಗಿ ಮಾಧ್ಯಮದವನಾಗಿರೋದ್ರಿಂದ ನನಗೆ ಎಲ್ಲರ ಜೊತೆಯೂ ನಿಕಟವಾಗಿರ್ತಕ್ಕಂಥ ಸಂಪರ್ಕ ಇದೆ.